ಅಕ್ಕಯ್ಯ,
ಪ್ರಾಣ ಬಿಡಬೇಡ.
ಹಾಗಾದ್ರೆ ಆ ಸ್ತ್ರೀಗಳನ್ನು ನನಗೆ ವಶ ಮಾಡಿಕೊಳ್ಳುವೆಯಾ?
ನಡೆಸಿಕೊಡುವೆನ ನಿನ್ನ ಕಾರ್ಯವ, ನಡೆಸಿಕೊಡುವೆನ ನಿನ್ನ ಕಾರ್ಯ. ಸೈರಿಸು ಸೈರಿಸು ಅನುಜವೇ, ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ನನ್ನ ಮಾತು ಕೇಳಲೇ ಓ ಜಾಣ. ತಮ್ಮನೇ, ಅದಕ್ಕೆ ಕೊನೆಯೇ ಇಲ್ಲ,
ಆನಂದಕ್ಕೆ ಈಡೇ ಇಲ್ಲ ಕಯ್ಯ.
ಹೌದಲ್ಲವೇ?
ಹೌದಕ್ಕಯ್ಯ,
ಸ್ವರ್ಗವು ಮೂರೇ ಗೇಣನ್ನಂತಾಯಿತು.
ಸ್ವರ್ಗವ ಮೂರೇಗೇನ ಕಯ್ಯ.
ಹಣೆ ಬರಕ್ಕೆ ಹೊಣೆಯ ಯಾರ ಕೈಲಾಸವೇ, ನಮ್ಮಲ್ಲಿ ಗುಣಮೇರಲಾರ ಜಗದಲೇ. ನಡೆಯುವುದಾಡುವ ನಡೆದು ಹೋಗಲಿ, ನಡೆಯುವುದಾಡುವ ನಡೆದು ಹೋಗಲಿ, ಬಾಳುತ್ತಿ ಹಾಕೇಳದೆ ತಮ್ಮನು ಅನುಜ ಬಿಡಬೇಡ. ಅನುಜ ಆ, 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 ಎನ್ನ ಮಾತು ಕೇಳದೆ ಓಜ. ತಮ್ಮನೇ,
ಅಕ್ಕಯ್ಯ,
ಹಣೆ ಬರಕ್ಕೆ ಹೊಣೆಯಾರು? ಬ್ರಹ್ಮ ಲಿಖಿತವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ.
ಓ ಅಕ್ಕಯ್ಯ,
ಇವಳ ಸಲುವಾಗಿ ನೀನು ಪ್ರಾಣ ಬಿಡಬೇಡ. ಏನು ನಡೆಯಬೇಕು ಅದು ನಡೆದು ಹೋಗಲಿ. ಇವಳನ್ನು ವಶ ಮಾಡಿಕೊಡುವುದು ಅನುಜ, ಅಕ್ಕಯ್ಯನ ಮಾತೇ ನಿಜ.
ಅಕ್ಕಯ್ಯ, ಮಾನ ಅಭಿಮಾನವು ನಿನ್ನದು. ಈ ಪ್ರಾಣ ಉಳಿಸುವುದಕ್ಕೆ ಕೊಲ್ಲಿಸುವುದಕ್ಕೆ ನೀನೇ ಕರ್ತಳು.
ಹೌದಲ್ಲವೇ?
ಇದಕ್ಕೆ ನಾನು ನಿನಗೆ ಹೆಚ್ಚಿಗೆ ಹೇಳುವುದಿಲ್ಲ
ನೀನೇನು ಹೆಚ್ಚಿಗೆ ಹೇಳಬೇಡ, ನನಗೆಲ್ಲ ತಿಳಿದಿರುವುದು.
ಅಕ್ಕಯ್ಯ.
ತಮ್ಮಯ್ಯ,
ಏನಾದರೂ ಒಂದು ನೆಪದಿಂದ ಎನ್ನ ಗರಡಿ ಗೃಹಕ್ಕೆ ಕಳಿಸಿಕೊಡಬೇಕೆಂದು ಬೇಡಿಕೊಳ್ಳುವನಕ್ಕ. ನೀನು ಮನಸ್ಸು ಮಾಡಿದರೆ ಇದು ಯಾವುದು ನಿನಗೆ ದೊಡ್ಡ ಲೆಕ್ಕ ಅಕ್ಕಯ್ಯ.
ತಮ್ಮನೇ, ಏನಾದ್ರೂ
ಪ್ರಯತ್ನ ಪೂರ್ವಕದಿಂದ.
ಪ್ರಯತ್ನ ಪೂರ್ವಕದಿಂದ ಅವಳನ್ನ ಗರಡಿ ಮನೆಗೆ ಕಳಿಸಿಕೊಡು ಅಕ್ಕಯ್ಯ ಎಂದು ಕೇಳಿದೆಯಾ?
ಹೌದಕ್ಕಯ್ಯ, ಹೌದಕ್ಕಯ್ಯ.
ತಮ್ಮಯ್ಯ, ಅವಳನ್ನು ಯಾವ ನೆಪದಿಂದ ನಿನ್ನ ಅರಮಂದಿರಕ್ಕೆ ನಾನು ಕಳಿಸಿಕೊಡುವೆನು ಗೊತ್ತೇ?
ಆಗ್ರಜೆ, ಯಾವ ನೆಪದಿಂದ ಕಳಿಸಿಕೊಡುವ ಅಕ್ಕಯ್ಯ?
ಹೇಳಲೆ?
ಹೇಳಬೇಕಕ್ಕಯ್ಯ.
ಮಧು ತರುವ ನೆಪವನ್ನು ಮಾಡಿ ಕಳಿಸುವೆನ ದೂರವೇ, ಕೊಂದರನು ಬಹುಹೃದಯದಲ್ಲೇ.
ಮನು ತರುವ ನೆಪವನ್ನು ಮಾಡಿ ಕಳಿಸುವೆನ ಮೆಲ್ಲನೆ. ತಂದೆಯ ಸಾಗಲೇ ನಾವು ಯಾವುದು ತಡೆಯಲ ತಡೆಯಲಾಗದೆ ಬಳುದಿ ಹಾಕೇವನೆ ತಮ್ಮನು. ತಮ್ಮ ಅನುಜ
ಅಕ್ಕಯ್ಯ, ಅಕ್ಕಯ್ಯ,
ಅನುಜ ಅನುಜ ಬಿಡಬೇಡ ನಿನ್ನ ಪ್ರಾಣ. ಅನುಜ ನನ್ನ ಮಾತು ಕೇಳಲೇ ಅನುಜ. ತಮ್ಮನೇ, ಮಧು ತರುವ ನೆಪವನ್ನು ಮಾಡಿ ಆ ಸ್ತ್ರೀಯನ್ನು ನಿನ್ನ ಕರುಣ ಮನೆಗೆ ನಾನು ಕಳಿಸಿಕೊಡುವನು.
ಅಕ್ಕಯ್ಯ, ಹೌದಕ್ಕಯ್ಯ,
ಅವಳು ಬಂದಾಕ್ಷಣ ಬಂಧನವನ್ನು ಮಾಡದೆ
ಸರ್ವದ ಬಂಧನ ಮಾಡುವುದಿಲ್ಲ ಅಕ್ಕಯ್ಯ.
ವಿನಯದಿಂದ ನಿನ್ನ ಕಾರ್ಯವನ್ನು ಸಾಧಿಸಿಕೊ.
ಹೌದಕ್ಕಯ್ಯ,
ಸಮಯವಿಲ್ಲ,
ಬೇಗನೆ ಕಳಿಸಿಕೊಡುವೆ ಅಕ್ಕಯ್ಯ.
ಗೊತ್ತಾಯಿತು.
ಅಕ್ಕಯ್ಯ,
ನೀನು ಬಂದಿದ್ದೇ ತಡವಾಯಿತು.
ಏನು ಮಾಡ್ಲಕ್ಕಯ್ಯ?
ಏನು ಮಾಡಬೇಡ, ನೀನು ಹೋಗು, ಅವಳನ್ನು ಕಳಿಸಿಕೊಡುವೆ ನಾನು ಜಾಕಣಿ ಶ್ರೀಮಣಿ.
ಓಹೋ ಅಕ್ಕಯ್ಯ, ನಿನ್ನ ಆಜ್ಞೆಯಂತೆ ನಡೆದುಕೊಳ್ಳುವನು. ಅಕ್ಕಯ್ಯ, ನಾನಿನ್ನ ಹೋಗಿ ಬರುವನು, ನನಗಿನ್ನ ಅಪ್ಪಣೆಯನ್ನು ಕೊಡು.
ಅಮ್ಮಯ್ಯ, ಹೋಗಿ ಬರುವಂತನಾಗು.
ಅಹೋ ಅಕ್ಕಯ್ಯ, ನಾನು ಹೋದನೆಂದು ಈ ಕಾರ್ಯವನ್ನು ಮಾತ್ರ ಮರೆಯಬಾರದಕ್ಕಯ್ಯ.
ಅಮ್ಮಯ್ಯ, ತಮ್ಮನೇ, ನಾನು ಮರೆತು ಮಲಗಿದ್ರೆ ನೀನೆಲ್ಲಿ ಸುಮ್ಮನೆ ಇರುವೆ?
ಆಗ್ಲಿದೆ. ಹೌದಕ್ಕಯ್ಯ,
ಅಲ್ಲಿಗೆ ಬಂದು ಎಗರಾಡುವೆ.
ಬೆಳ್ಳ ತಕನ ಎತ್ಕೊಂಡ್ರೆ.
ಹೌದಕ್ಕಯ್ಯ,
ಕಳಿಸಿಕೊಡುವೆನು, ಸಂತೋಷವಾಗಿ ಹೋಗಿ ಬರುವಂತರಾಗು.
ನಾನಿನ್ನು ಹೋಗಿ ಬರಲ್ಲ ಅಕ್ಕಯ್ಯ.
ಧರೆಯಾಳ ಅಧಿಕಾರಕ್ಕೆ ಮೆರೆಯುವ ಭೀಮೇಶನ ಶರಣವ ಸರಸುತ್ತಲೇ ಬರದಿಂದ ಪೋರಾಯಿ. ಧರೆಯಾಳ ಅಧಿಕವಾಗಿ ಮೆರೆಯುವ ಭೀಮೇಶನ ಶರಣವ ಸರಸುತ್ತಲೇ ಬರದಿಂದ ಪೋದ ನಿನ್ನ ಕಾರ್ಯವ ನಡೆಸುವೆ ನಾನು, ನಿನ್ನ ಕಾರ್ಯವ ನಡೆಸುವೆ ನಾನು, ಸರಿಸುತ್ತಲೇ ಅನುಜನೇ ಅನುಜ ಬಿಡಬೇಡ ನಿನ್ನ
ಅಹೋ ಅಕ್ಕಯ್ಯ,
ಭೀಮೇಶನ ಚರಣವನ್ನು ಸ್ಮರಿಸುತ್ತಾ ಸಂತೋಷವಾಗಿ ಹೋಗಿ ಬರುವಂತ ನಾನು ಅವಳನ್ನ ಅರಮಂದಿರಕ್ಕೆ ಕಳಿಸಿಕೊಡುವೆನು. ಅನುಜ, ಅಕ್ಕಯ್ಯನ ಮಾತೇ ನಿಜ.
ಅಹೋ ಅಕ್ಕಯ್ಯ, ಹಾಗಾದರೆ ನಾನಿನ್ನು ಹೋಗಿ ಬರಲೇ? ಬಲಿ ಬಲಿ ಸಾರಥಿ! ಜಾಗ್ರತೆಯಿಂದ ನಮ್ಮ ಗರಡಿ ಗೃಹಕ್ಕೆ ರಥವನ್ನು ಬಿಡಿ ಸಾರಥಿ, ಅತಿ ಜಾಗ್ರತೆ.
ನಿಮ್ಮಿಷ್ಟದಂತಾಗಲಿ. ಜಾಲಿಬಂಚೆ ಗ್ರಾಮದಲ್ಲಿ ಕೀಚಕನ ಪಾತ್ರ ಮಾಡಿದಂತ ಹನುಮಂತ ರೆಡ್ಡಿ ಅವರು ಗೀತಮ್ಮಕ್ಕವರಿಗೆ ನೂರ ಒಂದು ರೂಪಾಯಿ ಮತ್ತು ಕೀಚಕನ ಪಾತ್ರ ಮಾಡಿದಂತವರಿಗೆ ನೂರ ಒಂದು ರೂಪಾಯಿಯನ್ನು ಮತ್ತು ಅದೇ ಜಾಲಿಬಂಚೆ ಗ್ರಾಮದಲ್ಲಿ ಕೀಚಕನ ಪಾತ್ರ ಮಾಡಿದಂತ ಲಿಂಗಪ್ಪಣ್ಣವರು ಗೀತಮ್ಮಕ್ಕವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಕಾಣಿಕೆ ಕೊಟ್ಟಂತ ಕಲಾಭಿಮಾನಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು. ಶೈಲೇಂದ್ರಿ, ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಅಮ್ಮ ಜನನಿ, ಯಾವ ಮಾತು ಚೆನ್ನಾಗಿ ಹೇಳು.
ಹೇಳುವೆನ ಕೇಳು. ಮಧುವಲ್ಲ ತಾರೆ ಮೊದಲೇ
ಬಲ್ಲೇನು ಜನನಿ ಕಾರ್ಯವ,
ಮಧುವಲ್ಲ ತಾರೆ ಮೊದಲೇ
ಬಲ್ಲೇನು ಜನನಿ ಕಾರ್ಯವ,
ಆಲೋಚನ ಸದನಕ್ಕೆ ಹೋಗಿ ನೀನು,
ನಿಮ್ಮಯ ತಮ್ಮನ ಬಲನೇ ಚಾಲ,
ಅನುಜನ ಸದನಕ್ಕೆ ಹೋಗಿ ನೀನು.
ನಿಮ್ಮಯ ತಮ್ಮನ ಬಲನೇ ಚಾಲ,
ಮಧುವಲ್ಲ ತಾರೆ ಮೊದಲೇ.
ಬಲ್ಲೇನು ಜನನಿ ಕಾರ್ಯವ.
ಶೈಲೇಂದ್ರಿ, ತಮ್ಮನ ಆಲಯಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ.
ಅಮ್ಮ ಜನನಿ,
ಚತುರನಾವೆಯನ್ನ ಕಾಂತನಿಗೆ ಬೇಕಾಗಿರುವುದು ಕಂಡಿಯ ಶೈಲೇಂದ್ರಿ?
ಅಮ್ಮ ಜನನಿ, ನಾನು ನಿನಗೆ ಮೊದಲೇ ಹೇಳಿರುವೆ, ಪರರ ಆಸ್ಥಾನಕ್ಕೆ ಹೋಗಲಾರನು, ಪರರ ಸೇವೆಯನ್ನು ಮಾಡಲಾರೆನೆಂದು.
ಶೈಲೇಂದ್ರಿ, ಏನೆಂದು?
ಇದು ಅಲ್ಲವೇ ನಿಮ್ಮ ತಮ್ಮನಾದ ಕೀಚಕನು ಬಲು ನೀಚನು. ನನ್ನನ್ನು ನೋಡಿ ಎತ್ತತ್ತಲೋ ಮಾತನಾಡುತ್ತಿರುವನು.
ಓ
ನಾನು ಸರ್ವತ್ರ ಹೋಗಲಾರೆ ತಾಯಿ, ಸೌಖ್ಯ ತಾಯಿ.
ಅಮ್ಮ ಶೈಲೇಂದ್ರಿ, ದಾಸಿ ಕೆಲಸಕ್ಕಾಗಿ ಬಂದವಳು ನೀನು, ಹೋಗುವುದಿಲ್ಲವೆಂದರೆ ನಾವು ಹೇಗೆ ಕೇಳುವೆವು?
ಅಮ್ಮ ಜನನಿ, ಹ್ಮ್ ಬೇರೆ ಕೆಲಸವೇಳು, ನಾನು ಸರ್ವತ್ರ ಮಾಡುವೆ.
ಬೇರೆ ಕೆಲಸ ಮಾಡೋದಕ್ಕೆ ಬೇರೆ ದಾಸಿಯರಿರುವರು, ನೀನು ಈ ಕೆಲಸವನ್ನು ಮಾಡು.
ಅದು ನನ್ನಿಂದ ಆಗಲಾರದು.
ಆಗೋದಿಲ್ಲ ಅಂದ್ರೆ ನಾವು ಕೇಳುವುದಿಲ್ಲ.
ಹ್ಮ್
ನನ್ನ ತಮ್ಮನ ನಿನ್ನನ್ನೇನು ಮಾಡಿದ?
ನನ್ನನ್ನು ನೋಡಿ ಎತ್ತೆತ್ತರ ಮಾತನಾಡಿರುವನು.
ಅವನಂಥವನಲ್ಲ, ಬಹಳ ಒಳ್ಳೆಯವನು.
ಹೌದು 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 ಹೌದು.
ಎನ್ನಯ್ಯ ತಮ್ಮನು
ನನ್ನನ್ನು ನೋಡಿ ಸೊನ್ನೆ ಮಾಡಿ ಹೋದ,
ಎನ್ನಯ್ಯ ತಮ್ಮನು ಏನು ಮಾಡಿದನೆ?
ನನ್ನನ್ನು ನೋಡಿ ಸೊನ್ನೆ ಮಾಡಿ ಹೋದ, ಬೇಗನೆ ನಾಯಿ ಮಡಿಯಲೇ,
ಸೈಲೇಂದ್ರಿ, ತಮ್ಮನ ಅರಮಂದಿರಕ್ಕೆ ಹೋಗಿ ಮಧುವನ್ನು ತೆಗೆದುಕೊಂಡು ಬಾ ಎಂದು ಹೇಳಿದರೆ ಒಳ್ಳೆನೆಂದು ಹೇಳುವೆಯಾ?
ಅಮ್ಮ ಜನನಿ, ಹೌದು ಜನನಿ.
ಮಧುವನ್ನು ತೆಗೆದುಕೊಂಡು ಬಾ, ಇಲ್ಲವಾದ್ರೆ ಅರಮಂದಿರವನ್ನು ಬಿಟ್ಟು ಹೋಗು ಕನ್ಯಾ ಸೈಲೇಂದ್ರಿ.
ಅಯ್ಯೋ ಶಿವ ಶಿವ ಅಂದರೆ ಆ ದ್ರೋಣನಾದ ಕೀಚಕನು ನನ್ನನ್ನು ಏನು ಮಾಡುವನೋ ಏನು? ದೇವ ಶ್ರೀಹರಿ, ಎನ್ನ ಮಾನವ ಕಾರ್ಯಭಾರ ನಿನ್ನದಾಗಿರುವುದು. ಅಮ್ಮ ಜನನಿ, ನಿಮ್ಮ ಅನ್ನವನ್ನು ಉಂಡಿರುವೆ, ನಿಮ್ಮ ಬಟ್ಟೆಯನ್ನು ತಟ್ಟಿರುವೆ.
ಇಲ್ಲವಂದವರ್ಯಾರು?
ನಿಮ್ಮ ಮಾತನ್ನು ನಾನು ಸರ್ವತ ಮೀರಲಾರೆನೋ. ಸುವರ್ಣ ಪಾತ್ರೆಯನ್ನು ಕೊಡು, ಮಧುವನ್ನು ತೆಗೆದುಕೊಂಡು ಬರುವೆ.
ಮೀರಬೇಡ, ಮಧುವನ್ನು ತೆಗೆದುಕೊಂಡು ಬಾ, ಬೇಗನೆ ಹೋಗು.
ಅಮ್ಮ, ಅಲ್ಲಿ ಪರಿಸ್ಥಿತಿ ಬೇಸಿಲ್ಲ ತಾಯಿ, ಒಲ್ಲೆ ಅನ್ಬೇಕಾಯಿತ್ತು. ಮೂರು ಗಂಟೆಯಿಂದ ಒಂದೇ ರೀತಿ ಹಿಡ್ದನಂತ ಅವ್ರ ತಮ್ಮ. ಕಂಗನಕಲ್ ಭೀಮಾ ಇವರು ಸುದಿಷ್ಟಿ ಪಾತ್ರ ಮಾಡಿದಂತವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ನಿನಗೆ ಮಂಗಳವಾಗಲಿ ಮೇಲೆ ಕೇಳಿ ಮೋಹನಾಗಿ.
ಆಯಮ್ಮ ಮಂಗಳವಾಗಲಿ, ಮಾರಮ್ಮನ ಗುಡಿಗಳ ಹಳೆಯ ಗಂಗಳ ಬರ್ರ ಊರಿಗೆ ಹೋಯ್ತಾನೆ.
ಅಣ್ಣಯ್ಯ,
ಎಲೇ ಸುಂದರಿ,
ಎನ್ನದೊಂದು ಮಾತು ನಡೆಸಿಕೊಡುವೆಯಾ?
ಸರ್ವದಾ ನಡೆಸಿಕೊಡುವನ ಸುಂದರಿ, ನಡೆಸಿಕೊಡುವನ ಸುಂದರಿ.
ನಡೆಸಿಕೊಡುವೆಯಾ? ಹೇಳಿಲ್ಲ ಅಣ್ಣಯ್ಯ.
ಅದೇನು ಚೆನ್ನಾಗಿ ಹೇಳ ಸುಂದರಿ,
ಕೇಳುವೆಯಾ?
ಸಹಜವಾಗಿ ಕೇಳುವ ಸುಂದರಿ.
ಹಾಗಾದ್ರೆ ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳ ಸುಂದರಿ.
ಕೊಡು ಕೊಡು ಮಾಧವನ ಅಣ್ಣ ಮಾಡ ಮಾಧವನ ಕೊಡವೆ ಪಾಸಾತೆಯಳ ಕೊಡವೆ ಪಾಸಾತೆಯಳ ಅಣ್ಣ ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸುಂದರಿ, ಅದೇನು ಚೆನ್ನಾಗಿ ಹೇಳ ಸುಂದರಿ.
ಬಲ್ಲೆದ ನಿನ್ನಯ ಸಲ್ಲೆಗ ನಾಡಗೋ ಅಣ್ಣ ಬೆಳ್ಳೆಯ ಬಾಟಲೊಳ ಬೆಳ್ಳೆಯ ಬಾಟಲೊಳ ಬೆಳ್ಳೆಯ ಬಾಟಲೊಳ ನನ್ನನೆ ಬಾಲಿಸೋ ಭಗವಾ. ಅಹೋ ಅಣ್ಣಯ್ಯ, ನಾನು ಬಂದ ಕಾರಣವೇನೆಂದರೆ
ಏ ಸುಂದರಿ, ಅದೇನು ಸುಂದರಿ?
ನಿಮ್ಮ ಅಕ್ಕಯ್ಯಳಾದ ಸುದೇಷ್ಣ ದೇವಿಯು ನನ್ನನ್ನು ಜೇನುತುಪ್ಪ ತರಲು ಇಲ್ಲಿಗೆ ಕಳಿಸಿರುವರು.
ಸುಂದರಿ, ನಮ್ಮ ಅಕ್ಕಯ್ಯಳಾದ ಸುದೇಷ್ಣ ದೇವಿ ಜೇನುತುಪ್ಪ ತಗೊಂಡು ಬಾ ಎಂದು ಕಳಿಸಿರುವ, ಇಲ್ಲವೇ ಮಧುಮಂಚಕ್ಕೆ ಏರುವ ಎಂದು ಕಳಿಸಿರುವ.
ಅಣ್ಣಯ್ಯ, ಹ್ಮ್ ಅಣ್ಣಯ್ಯ, ಹಾಗೇನು ಹೇಳಿಲ್ಲ.
ಸುಂದರಿ,
ಜೇನುತುಪ್ಪವನ್ನು ತೆಗೆದುಕೊಂಡು ಬಾ ಎಂದು ಹೇಳಿರುವರು. ಜಾಗ್ರತೆಯಿಂದ ಜೇನುತುಪ್ಪವನ್ನು ಕಟ್ಟು ಕಳಿಸುವಂತನಾಗ ಅಣ್ಣ ಬರುವಯ್ಯ ಪುಣ್ಯ.
ಆಹಾ, ಎನ್ನ ಪ್ರಾಣ ದರ್ಶನಾದ ಶೈಲೇಂದ್ರಿ,
ಅಣ್ಣಯ್ಯ,
ಇತ್ತಗ ಬರುವಂತಳಾಗು ಈ ಚಿತ್ರ ಪೀಠದ ಮೇಲೆ ಕುಳಿತುಕೋ.
ಹಾಗೆ ಆಗಲಿ ಅಣ್ಣಯ್ಯ.
ಬಲ ಬಲಿರ ವೈ ಸಾರಥಿ.
ಭೂಪತಿ
ನನ್ನ ಪುಣ್ಯದ ಮಹಿಮೆಯ ಚಂದ ವರ್ಣಿಸಿರು
ಯಪ್ಪ, ನಿಂದು ಪುಣ್ಯ ಎಲ್ಲ ಪಣ್ಯಲ್ಲ ಮಾರ, ಈ ವರ್ಷ ಹದಿನೈದು ಸಾವಿರ ರೂಪಾಯಿ ಮೆಸಿಕ ಮರದಂಗ ಆತ್ ನೀನು.
ಸಾರಥಿ.
ಭೂಪತಿ
ಇಂದಿಗೆ ನಾನೇ ಧನ್ಯನು, ನಾನೇ ಕೃತಾರ್ಥನು, ನಾನೇ ಭಾಗ್ಯವಂತನು.
ಹೌದಾ?
ಅಹೇ ಭಾಗ್ಯವತಿ, ನನಗೆ ಉಂಟಾದ ಮನ್ಮಥನ ಅವಸ್ಥೆಯನ್ನು ಕಳೆದು ಕೃತಾರ್ಥನನ್ನಾಗು ಮಾಡಲಾರು ಮದನ್ ಮತ್ತೆ ಸುಂದರ.
ಅಣ್ಣಯ್ಯ, ಗಂಧರ್ವ ಸತಿಯಾದ ಎನ್ನನ್ನು ಈ ರೀತಿ ವರ್ಣಿಸಿದೆಯಲ್ಲ, ನಿನಗೆ ಬಂದ ವಾಕ್ಯವೇನು?
ಇದೇ ಸುಂದರಿ, ಸುಂದರಿ, ನಿನ್ನ ಮೇಲೆ ನನಗೆ ಮನಸ್ಸಾಗಿರುವುದು.
ಅಣ್ಣಯ್ಯ, ಏನು ಮಾತನಾಡುತ್ತಿರುವೆ?
ಯುದ್ಧ ಮಾತನಾಡುವ ಸುಂದರಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆ ಕೇಳು. ಗಂಧರ್ವ ಸತಿಯ ಎಂದೆನ ನಿನ್ನ ಮಂದವ ಕೇಳೆ ನಿನ್ನ.